Hello guys, welcome back to my YouTube channel. ನೋಡ್ರಿ, ಇವತ್ತು ಸಾಯಂಕಾಲ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಟೈಮ್ ಐದು ಗಂಟೆ ಆಗಕ್ಕೆ ಬಂದದ, ಐದು ಗಂಟೆ ಆಗಿಲ್ಲ, ನಾಲ್ಕೂವರೆ ಆಗೈತಿ. ಸೊ ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ನೋಡ್ಬೋದು ನೀವು, ನಾನು ರೆಡಿಯಾಗಿ ಮತ್ತು ಊರಿಗೆ ಹೊಂಟೀನಿ. ಸೊ ಎಲ್ಲಂದ್ರೆ ಇವತ್ತು ಬಾಗಲಕೋಟೆಗೆ ಹೊಂಟೀನಿ ನೋಡ್ರಿ, ನಮ್ಮ ತವ್ರ ಮನೆಗೆ ಹೊಂಟೀನಿ. ಯಾಕಂದ್ರೆ ಮದ್ವೆ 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 ಅದಾವ ನೋಡ್ರಿ, ಬರೀ ಸಾಕಾಗ್ಬಿಟ್ಟದ ಮದ್ವೆ ಮಾಡಿ ಮಾಡಿ. ಇಷ್ಟು ದಿನ ನಮ್ಮ ಮನೆ ಒಳಗಿಂದೇ ಮದ್ವೆ ಇತ್ತು ನಮ್ಮ ಮೈದ್ನ ಅವ್ರದ್ದು. ಸೊ ಅದು ಎಲ್ಲ ಮುಗೀತು ನೋಡ್ರಿ, ಮುಗಿದು ಒಂದು ನಾಲ್ಕು ದಿನ ಆಗೈತಿ ಈಗ. ಮತ್ತು ಇವತ್ತೈತ್ಲ, ಇವತ್ತಲ್ಲ ನಾಳೆ ಮುಧೋಳ್ ಒಳಗೆ ಮದ್ವೆ ಐತ್ರಿ. ನಮ್ಮ ಮಾಮಿನ ಅದಾರಲ್ಲ, ಸೋದ್ರ ಮಾಮ ಅಂತೀರಿ ನೋಡ್ರಿ, ಸೋದ್ರ ಮಾವ. ಸೊ ಅವ್ರ ಹೆಂಡ್ತೀರಿ, ನನಗೆ ಮಾಮಿ ಆಗ್ಬೇಕಲ್ಲ, ಅವರ ತಮ್ಮನ ಮದ್ವೆ ಐತ್ರಿ ಮುಧೋಳ್ ಒಳಗೆ. ಅವ್ರು ಇಲ್ಲಿ ತನಕ ಬಂದು ಹೇಳೋಗ್ಯಾರ, ಸೊ ಬಿಡಾಕೊಂದು ಬರಲ್ಲ, ಹೋಗ್ಬೇಕಲ್ರಿ, ರಿಲೇಟಿವ್ ಆದ್ಮೇಲೆ ಹೋಗೇಬೇಕಾಗ್ತದೆ ಮದ್ವೆಗೆ. ಸೊ ಇಲ್ಲಿಂದ ನಾನು ಬಾಗಲಕೋಟೆ ಹೋಗ್ತೀನಿ, ನಾಳೆ ಮದ್ವೆ ಐತಿ ಮುಧೋಳೊಳಗೆ. ಮಮ್ಮಿ ಮಮ್ಮಿ ನಾವು ಎಲ್ಲರೂ ಕೂಡಿ ಮುಧೋಳಕ್ಕೆ ಹೋಗ್ಬೇಕು ನೋಡ್ರಿ. ಮತ್ತು ನಮ್ಮ ಮನೆಯವ್ರು ಬರಲ್ಲ, ಈಗ ಮಂತ್ ಎಂಡ್ ಐತಿ, ಅವ್ರು ಫುಲ್ ಬ್ಯುಸಿ ಇರ್ತಾರೆ, ಬರಲ್ಲ ರೀ. ನಾನು ನಮ್ಮ ಪಾಪು ಹೊಂಟೀವಿ. ಅಲ್ಲಿ ಅಲ್ಲಿಂದ ಮಮ್ಮಿ ಆಮೇಲೆ ಎಲ್ಲರೂ ಬರ್ತಾರೆ, ಮುಧೋಳಕ್ಕೆ ಹೋಗ್ಬೇಕು ನೋಡ್ರಿ. ಅದಾಗನ ಮತ್ತು ಮೂವತ್ತನೇ ತಾರೀಕೊಂದು ಮತ್ತು ಫಂಕ್ಷನ್ ಐತಿ. ಸೊ ಬರೀ ಫಂಕ್ಷನ್ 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 ಅಟೆಂಡ್ ಮಾಡಿ ಸಾಕಾಗೈತಿ ನೋಡ್ರಿ, ಬರೀ ಮದ್ವೆನ ಮಾಡೋದಾಗೈತಿ. ಈಗ ನಮ್ಮ ಮೈದ್ನನ್ ಮದ್ವೆ ವಿಡಿಯೋಸು ಶೇರ್ ಮಾಡ್ಕೊಳಕತ್ತೀನಿ, ಬಟ್ ಸ್ವಲ್ಪ ಸ್ವಲ್ಪ ತಡ ಆಗ್ತೈತೆ ನೋಡ್ರಿ. I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ವಿಡಿಯೋಗ್ರಾಫರ್ ಕಡೆ ಅದಲ್ಲ, ಸೊ ಸ್ವಲ್ಪ ಲೇಟ್ ಆಗ್ತದೆ, ಎಲ್ಲರೂ ಕಾಯಿರಿ ಅಲ್ಲಿ ತನಕ. ಆದಷ್ಟು ಜಲ್ದಿನ ಎಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಭಾಳ ಮಸ್ತ್ ಅದಾವ ರೀ ವಿಡಿಯೋಸ್ ಎಲ್ಲನೂ. ನನ್ನ ಹತ್ರನೂ ಅದಾವ ಮೊಬೈಲ್ ಒಳಗೆ, ಬಟ್ ಸ್ವಲ್ಪ ಅದಾವ. ಹಂಗಾಗಿ ನಾನು ವೇಟ್ ಮಾಡಾಕತ್ತೀನಿ, ಅವ್ರು ವಿಡಿಯೋಗ್ರಾಫರ್ ಕೊಡೋ ತನಕ ವೇಟ್ ಮಾಡಾಕತ್ತೀನಿ. ಎಲ್ಲ ಎಲ್ಲನೂ ಪೂರ್ತಿ ವಿಡಿಯೋ ಶೇರ್ ಮಾಡ್ಕೊಂಡ್ರೆ ನಿಮಗೂ ಎಲ್ಲರಿಗೂ ಇಷ್ಟ ಆಗ್ತಾ ವಿಡಿಯೋ ಅಂತೇಳಿ ನಾನು ಇಷ್ಟೊತ್ತು ಇಷ್ಟು ದಿನ ವೇಟ್ ಮಾಡಾಕತ್ತೀನಿ. ಸೊ ಆದಷ್ಟು ಜಲ್ದಿನ ನಿಮ್ಮ ಮುಂದೆ ಎಲ್ಲ ವಿಡಿಯೋಸು ತೊಗೊಂಬರ್ತೀನಿ. ಸೊ ನೋಡ್ರಿ, ಈಗ ಮಮ್ಮಿ ಮನೆಗೆ ಹೊಂಟೀವಿ, ತವ್ರ ಮನೆಗೆ ಹೊಂಟೀನಿ ಬಾಗಲಕೋಟ್ಕ. ಎಲ್ಲ ಫಂಕ್ಷನ್ ಮುಗಿಸಿ ಈಗ ತವ್ರ ಮನೆಗೆ ಹೊಂಟೀನಿ. ನಾ ಬಾಪು ನೋಡ್ರಿ ಇಲ್ಲಿ ಬಿದ್ದು ಒಳ್ಳೆಯಾಡಕತ್ತಾನ. ಈಗ ಬ್ಯಾಗ್ ರೆಡಿ ಮಾಡ್ಕೊಂಡು ನೋಡ್ರಿ, ಒಂದು ಮೂರು ನಾಲ್ಕು ದಿನ ಹೋಗಬೇಕು. ಸೊ ಎಲ್ಲ ಅಡುಗೆ ಮಾಡಿಟ್ಟು ನಮ್ಮ ಮನೆಯವರು ಊಟ ಅದು ಮಾಡಿ ಹೋಗ್ಯಾರ. ಈಗ ಆಮೇಲೆ ರಾತ್ರಿ ಅಡುಗೆನೂ ಎಲ್ಲ ಮಾಡಿಟ್ಬಿಟ್ಟೀನಿ. ಸೊ ಈಗ ಹೋಗ್ತೀನಿ ಬರ್ರಿ, ಈಗ ವಿಡಿಯೋ ಕಂಟಿನ್ಯೂ ಶೇರ್ ಮಾಡ್ಕೋತೀನಿ. ಈಗ ಬಸ್ ಸ್ಟ್ಯಾಂಡ್ಗೆ ಹೋಗೋಣನೇ ಒಮ್ಮೆ ಸಿಗ್ತೀನಿ
ನೋಡ್ರಿ. ಈಗ ನಾವು ಬಸ್ ಸ್ಟ್ಯಾಂಡಿಗೆ ಬಂದೀವಿ. ಐದು ಗಂಟೆ ಆಗೈತೆ ನೋಡ್ರಿ ಸಾಯಂಕಾಲ. ನಾವು ಜಾಸ್ತಿ ಯಾವಾಗ ಹೋಗೋದು ಊರಿಗೆ ಸಾಯಂಕಾಲ ನೋಡ್ರಿ, ಯಾಕಂದ್ರೆ ನಮ್ಮ ಮನೆಯವ್ರು ಅವಾಗ ಫ್ರೀ ಇರ್ತಾರೆ, ಸೊ ಬಿಡಾಕೆ ಬರ್ತಾರೆ ಅಂಥೇಳಿ. ಮತ್ತು ಬಿಸಿಲು ಇರಲ್ಲಲ್ಲ ಸಂಜೆ ಮುಂದೆ, ಹಾಗಾಗಿ ಜಾಸ್ತಿ ನಾವು ಸಂಜೆಗೆ ಹೋಗ್ತೀವಿ ನೋಡ್ರಿ. ಐದು ಗಂಟೆಗೆ ಅದು ಬಿಟ್ವಿ ಅಂದ್ರೆ ಏಳು ಏಳುವರೆಗೆ ಹೋಗ್ತೀವಿ ಅಲ್ಲಿ. ನಮ್ಮ ತಮ್ಮಂದು ಅಂಗಡಿ ಹೆಂಗಾದ್ರೂ ಕ್ರಾಸ್ ಒಳಗೆ ಐತ್ಲ, ಗದ್ದನಕೇರಿ ಕ್ರಾಸ್ ಒಳಗೆ, ಅವನು ಬಂದು ಕರ್ಕೊಂಬರ್ತಾನೆ ನೋಡ್ರಿ. ಬಸ್ ಇಳ್ದೆ ಅಂದ್ರೆ ಸಾಕು, ಅವನು ಕರ್ಕೊಂಡು ಅಲ್ಲಿಂದ ಗಾಡಿ ಮೇಲೆ ಬರ್ತಾನೆ. ಫೈನಲಿ ಬಸ್ ಐದು ಹದಿನೈದಕ್ಕೆ ಅದು ಹಿಂಗೆ ಸಿಕ್ತು ನೋಡ್ರಿ. ಫುಲ್ ಖಾಲಿನೇ ಇತ್ತು ಬಸ್, ಗದ್ದಲೇನು ಇದ್ದಿದ್ದಿಲ್ಲ. ಸಂಜೆ ಮುಂದೆ ಎಲ್ಲಿ ಗದ್ದಲ ಇರ್ತದೆ ಅಂತ ಅಂದ್ಕೊಂಡಿದ್ದೆ ನಾ, ಬಟ್ ಪೂರ್ತಿ ಖಾಲಿನೇ ಐತೆ ನೋಡ್ರಿ. ನನ್ನ ಮಗ ಒಂದು ಸೀಟ್ನ್ಯಾಗ, ನಾ ಒಂದು ಸೀಟ್ನ್ಯಾಗ ಆರಾಮಾಗಿ ಕುಂತು ಹೊಂಟೀವಿ ಈಗ ಬಾಗಲಕೋಟ್ಗೆ. ಈಗ ಯಾಕೆ ಹೊಂಟೀವಿ ಅಂತ ಆ ಕಡೆ ಹೇಳ್ದಲ್ಲ, ಮದ್ವೆ ಐತೆ ನೋಡ್ರಿ. ನಾಳೆ ಮದ್ವೆಗೆ ಹೋಗ್ಬೇಕು ಬೆಳಗ್ಗೆ ಮುದೋಳ್ಕ. ಹಾಗಾಗಿ ಹೊಂಟೀವಿ. ಇಲ್ಲಾಂದ್ರೆ ಏನು ಇಷ್ಟು ಜಲ್ದಿ ಊರಿಗೆ ಹೋಗ್ತಿದ್ದಿಲ್ಲ. ನನಗೆ ಊರಿಗೆ ಹೋಗೋಕೆ ಮೊದಲು ಬೇಸರ ಆಗ್ತೈತೆ ನೋಡ್ರಿ, ಹೋಗಾಕ ಬರಾಕೆ ಬೇಸರ ಆಗ್ತದೆ. ಬಟ್ ಮದ್ವೆ ಐತೆ ಅಂಥೇಳಿ ಹೊಂಟೀವಿ.
ಮಾಮ ಮಾಡಿದ್ರನ್ ಕೇಳ. ನಾವು ಬುರ್ ಹೊಂಟಿ ಇರ್ತೇವ, ಬುರ್ ಹೊಂಟಿ ಇರತ್ತೇವ. ಅಜ್ಜಿ ಕಡೆ, ಅಜ್ಜಿ ಕಡೆ ಹೊಂಟಿ ಇರ್ತಾವ. ಹೇಳ, ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ? ಯಾರ ಕಡೆ ಹೊಂಟ್ರಿ? ಅಜ್ಜಿ, ಅಜ್ಜಿ ಕಡೆ ಹೊಂಟಿನಂತ. ಮಾಮ ಮಾಮ ಕಡೆ ಹೊಂಟೇನ, ಅಜ್ಜಿ ಕಡೆ ಹೊಂಟಿ? ಕೀರ್ತಿ ಕಡೆ ಹೋಗಲ್ಲ? ಕೀರ್ತಿ ಕಡೆ ಹೋಗಲ್ಲ? ಕೀರ್ತಿ ಕಡೆ ಹೋಗಲ್ಲ? ಬಾಯ್ ಮಾಡು, ಬಾಯ್ ಮಾಡು. ಇಲ್ಲಿ ಇಲ್ಲಿ ನೋಡಿ ಮಾಡು.
The next day.
Hello friends, good morning. ನೋಡ್ರಿ, ಇವತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಊರಿಂದ ಬಂದ ಕೂಡಲೇ. ನಮ್ಮ ಪಾಪುದಾನಲ್ರಿ, ಅವ್ನ ಜೊತೆ ಎಲ್ಲರೂ ಧಾಂಧಲಿ ಮಾಡ್ಕೋತ ಕೂತ್ಬಿಟ್ರು. ನಮ್ಮ ಮಮ್ಮಿ, ತಮ್ಮ, ತಂಗಿ ಎಲ್ಲರೂ ಫುಲ್ ಅವ್ನ ಜೊತೆ ಆಟ ಆಡ್ಕೋತ ಕೂತ್ಬಿಟ್ರು. ಸೊ ನಾನು ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಒಂದು ಆಟ ನೋಡ್ಕೋತ ನಾನು ಸುಮ್ಮ ಕೂತ್ಬಿಟ್ಟೆ ನೋಡ್ರಿ. ಎಲ್ಲ ಊಟ ಅದು ಮುಗಿಸಿ ಮಕ್ಕೊಂಬಿಟ್ವಿ. ಈಗ ನೋಡ್ರಿ, ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಇವತ್ತು ಮದ್ವೆಗೆ ಹೊಂಟಿವಿ ನೋಡ್ರಿ. ಇದ್ರ ಸಲಗೆ ನಾವು ಊರಿಂದ ಬಂದಿದ್ದು. ಮುದೋಳ್ ಒಳಗೆ ಮದ್ವೆ ಐತಿ. ಸೊ ಮದ್ವೆಗೆ ಹೊಂಟಿವಿ ಎಲ್ಲರೂ. ಮಮ್ಮಿ, ನಾನು, ನಮ್ಮ ತಂಗಿ, ನಮ್ಮ ಪಾಪು, ಆಮೇಲೆ ನಮ್ಮ ಅಂಟಿ ಬರತ್ತಾರೆ, ನಮ್ಮ ದೊಡ್ಡಮ್ಮ ಪೂರ್ಣಿಮಾ ಅಕ್ಕ ಏನಂತಿಲ್ಲ, ಅವ್ರ ಮಮ್ಮಿ ಬರಾಕತ್ತಾರ. ಸೊ ಎಲ್ಲರೂ ಸೇರಿ ಈಗ ಊರಿಗೆ ಹೊಂಟಿವಿ ಮುದೋಳ್ಕ ಮದ್ವೆಗೆ. ಸೊ ಬರೀ ಮದ್ವೆಗೆ ಹೋಗೋಣ ಅಂತ. ಅಲ್ಲಿ ಏನೇನು ಆಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ ನನ್ನ ಕೈಲಿ ಆದಷ್ಟು. ಈಗ ನೋಡ್ರಿ, ರೆಡಿಯಾಗಿ ನಾನು ಪ್ಯಾರೆಟ್ ಗ್ರೀನ್ ಥರ ಒಂದು ಸೀರೆ ಹಾಕೊಂಡೀನಿ. ಪಿಸ್ತಾ ಕಲರ್ ಥರಲ್ಲ, ಸೊ ಆ ಥರ ಸೀರೆ ಹಾಕ್ಕೊಂಡೀನಿ ನೋಡ್ರಿ. ಈ ರೀತಿಯಾಗೈತಿ ನನ್ನ ಲುಕ್. ಈಗ ಒಳಗೆ ಹೋಗ್ತೀನಿ. ನಮ್ಮ ಪಾಪುಗೆ ಊಟ ಮಾಡ್ಸತ್ತಾಳ್ರಿ ನಮ್ಮ ತಂಗಿ. ಎಷ್ಟೋ ಹೊತ್ತಾಯ್ತು ಊಟ ಮಾಡಲಾಗ ನಾವು ಕಾಡ್ಸತ್ತಾನ. ಅಲ್ಲಿ ದಾಂಡ್ಲಿ ಮಾಡತ್ತಿದ್ರು ಅಂತೇಳಿ ಹೊರಗೆ ಹೊರಗೆ ಬಂದು ಮಾತಾಡತ್ತೀನಿ. ಈಗ ಬರ್ರಿ ಒಳಗೆ ಹೋಗುಣತ್ತ. ಒಳಗೆ ಹೋಗೋಣ, ಏನೇನು ಮಾಡತ್ತಾರ ಯಾರ್ಯಾರು ತೋರಿಸ್ತೀನಿ.
ಎಲ್ಲಾರು ಏ ಜಲ್ದಿ ಕ್ಲಾಪ್ಸ್ ಹೊಡ್ರಿ, ಕ್ಲಾಪ್ಸ್ ಹೊಡ್ರಿ. ನಮ್ಮ ಅಮ್ಮಮ್ಮ ತಿಂತಾನ ಶ್ರೀನೈ ಜಲ್ದಿ.
ನೀ ಮಮ್ಮಿ ಹಾಯ್ ಮಾಡು. ನೋಡಿ, ರೆಡಿ ಆಗ್ಯಾರ ಎಲ್ಲರೂ ಮದ್ವೆಗೆ ಹೋಗಾಕ.
ಏ ಈ ಶಾಣೆ
ನಮ್ಮ ತಂಗಿನೂ ರೆಡಿ ಆಗ್ಯಾವ.
ಐತೀನಿ ಐತೀನಿ ಇದು ಕೊಡ್ತೀನಿ ತಿನ್ನು. ಏ ಕ್ಲಾಪ್ಸ್ ಹೊಡ್ರಿ ಎಲ್ಲಾರು.
ನೋಡ್ರಿ, ಕೇಟತಾಯ್ತು ಊಟ ಮಾಡ್ಸತ್ತಾಳ. ವಲ್ಯ ವಲ್ಯ ನಡ್ಸನ. ಚಿಪ್ಸ್ ಬೇಕತ್ತ ಅವನಿಗೆ ಬರೀ. ಕೀರ್ತಿ ಹಾಯ್ ಮಾಡು.
ಹಾಯ್.
ಏನು ಮಾಡತ್ತಿ?
ತಿನ್ಸಾತೀನಿ ಅಲ್ಲಿ ತಿನ್ನಾತಿಲ್ಲ ಎಷ್ಟೊತ್ತಾಗ.
ತಿನ್ಸಾತಾಳ್ರಿ. ಎಟ್ಟೊತ್ತಾಯ್ತು, ಒಂದು ತಾಸು ಆತು, ತಿನ್ನಾಕ ತಯಾರಿಲ್ಲ. ಅಪ್ಪು ಹಾಯ್ ಮಾಡ್ಲ, ಹಾಯ್ ಮಾಡು, ಮಾಡು ಮಾಡು, ಜಲ್ದಿ ಮಾಡು. ಇವ್ನಿಗೆ ಹಿಂಗೆ ಕರ್ಕೊಂಡು ಹೋಗ್ತೀರಿ, ಡ್ರೆಸ್ ಹಾಕಂಗಿಲ್ಲ.
ಇವಂಗ ಇಲ್ಲೇ ಬಿಟ್ಟು ಹೋಗೋಣ, ಬ್ಲ್ಯಾಕಿಗೆ ಅಟ್ಟ ಕರ್ಕೊಂಡು ಹೋಗ್ತೇನೆ ನಿನ್ ಜೊತೆ.
ಇಲ್ಲೇ ಇರ್ತಿಲ್ಲ ನೀ? ನೀ ಬರಬೇಡ ನಮ್ಮ ಜೊತೆ.
ಇಲ್ಲ ಇಲ್ಲ, ನೀ ಇಲ್ಲ, ನಿನ್ ಬಿಟ್ಟ ಹೋಗ್ತೇವೆ ನಾವು. ತಿನ್ ಜಲ್ದಿ. ಹ್ಞೂ ಪಾಪು ಚಾ, ಪಾಪು ಚಾ ಕುಡಿತೀರಿ?
ಅಲ್ಲಿ ಪಾಪು ಅಲ್ಲಿ
ಯಾಕ
ಅಲ್ಲಿ ಎಲ್ಲಾರು ನೋಡತ್ತಾರಪ್ಪ, ತಿನ್ ಬಡ ಬಡ.
ಅವ್ವಾ ಹೊಡಿತಾರವ್ವ.
ಹೊಡಿತಾರ.
ಎಲ್ಲಾರು ನೋಡತ್ತಾರ ನೋಡಲಿ.
ನಿಮ್ಮ ಅತ್ತೆ ನಿಮ್ಮ ಅತ್ತೆ ನೋಡೋದ.
ಈಗ ನೋಡ್ರಿ ಎಲ್ಲರೂ ಹೊಂಟೀವಿ ಕಾರ್ ತೊಗೊಂಡು. ನಮ್ಮ ಆಂಟಿ ಕಾರ್ ತೊಗೊಂಬಂದಿದ್ರು. ಸೊ ಅವ್ರ ಕಾರ್ ಒಳಗೆ ನಾವು ಎಲ್ಲರೂ ಮುಧೋಳ್ಗೆ ಹೊಂಟೀವಿ ಈಗ.
ಆಂಟಿ ಹಾಯ್ ಮಾಡ್ರಿ. ಕಾಣಿಸಿದ್ರಲ್ರಿ ಪಾಪ ನೀ ಮಾಡ ಬುರು ಆಂಟಿ ಹತ್ತಾರ.
ಮುಧೋಳ ಒಂದು ತಾಸು ಜರ್ನಿ ನೋಡ್ರಿ ಭಾಳ ಆದ್ರೆ. ಹಾಗಾಗಿ ನಾವು ಹನ್ನೊಂದು ಗಂಟೆ ಅಥವಾ ಹನ್ನೊಂದು ಐದು ಅದು ಆಗಿತ್ತು ನೋಡ್ರಿ ಬಿಡು ಮುಂದೆ. ಹೆಂಗಾದ್ರೂ ಅಕ್ಕಿ ಕಾಳು ಹನ್ನೆರಡರ ಮ್ಯಾಗೆ ಇರ್ತಾವಲ್ಲ, ನಾವು ಹನ್ನೊಂದರ ಮ್ಯಾಗೆ ಬಿಟ್ಟಿವಿ ನೋಡ್ರಿ. ಒಂದು ತಾಸು ಒಳಗೆ ಹೋಗಿ ಮುಟ್ಬೋದು, ಕಾರ್ ಇರ್ತದಲ್ಲ, ಸೊ ಫಾಸ್ಟಾಗಿ ಹೋಗ್ತೀವಿ ಅಂತ ಹೇಳಿ ಸ್ವಲ್ಪ ಲೇಟಾಗಿ ಬಿಟ್ವಿ. ಮದ್ವೆ ನಮ್ಮ ಮಾಮಿಯವರ ತಮ್ಮನ ಮದ್ವೆ ಐತಿ. ಸೊ ಹೊಂಟೀವಿ ನೋಡ್ರಿ ಈಗ ಎಲ್ಲರೂ ಮುಧೋಳ ಒಳಗೆ. ಅಲ್ಲಿ ಯಾವ ರೀತಿ ಮದ್ವೆ ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡ್ಕೋತೀನಿ ಎಲ್ಲಾನು. ಈಗ ನೋಡ್ರಿ ಎಲ್ಲರೂ ನಾವು ಹೊಂಟೀವಿ ಈಗ. ನಮ್ಮ ಪಾಪುಗಂತೂ ಊಟ ಮಾಡಿಸಿ ನಮ್ಮ ತಂಗಿ ರೆಡಿ ಮಾಡಿದ್ಲ ಅವನಿಗೆ. ಸೊ ರೆಡಿ ಮಾಡಿ ಈಗ ಎಲ್ಲರೂ ಹೊಂಟೀವಿ. ಈಗ ನೋಡ್ರಿ ನಾವು ಮುಧೋಳಕ್ಕೆ ಬಂದು ಮುಟ್ಟಿದ್ವಿ. ಅಲ್ಲಿ ಎದುರೇನು ಕಾಣತ್ತಲ್ಲ ದೊಡ್ಡದು, ಅದೇ ನೋಡ್ರಿ ಕಾರ್ಯಾಲಯ. ಮುಧೋಳ್ ಒಳಗೆ ಹೇಮರೆಡ್ಡಿ ಕಲ್ಯಾಣ ಮಂಟಪ ಒಳಗೆ ಮದ್ವೆ ಇಟ್ಕೊಂಡಿದ್ರು. ಸೊ ಫುಲ್ ದೊಡ್ಡದೈತೆ ನೋಡ್ರಿ ಕಾರ್ಯಾಲಯ. ನಾವು ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದು ಮುಧೋಳ್ ಒಳಗೆ ಈ ಕಾರ್ಯಾಲಯಕ್ಕೆ. ಒಂದೆರಡು ಕಾರ್ಯಾಲಯ ಮೊದಲೆಲ್ಲ ಬೇರೆ ಕಡೆ ಬಂದಿದ್ವಿ, ಬಟ್ ಈ ಕಾರ್ಯಾಲಯಕ್ಕೆ ಬಂದಿದ್ದು ಫಸ್ಟ್ ಟೈಮ. ಸೊ ನೋಡ್ರಿ ಹೊರಗಡೆನೆ ಎಂಟ್ರೆನ್ಸ್ ಫೋಟೋ ಹಾಕ್ಯಾರ ಅವ್ರಿಬ್ಬರದು ಜೋಡಿನೂ ಮಸ್ತ್ ಐತೆ ನೋಡ್ರಿ. ಒಳಗಡೆ ಹೋಗೋಣ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ ನಮ್ಮ ಮಾಮಿ ಅಂದೆಲ್ಲ ಇವರೇ ನೋಡ್ರಿ ಮಾಮಿ. ನಮ್ಮ ಮಮ್ಮಿ ಏನದಾರಲ್ಲ ಅವ್ರ ತಮ್ಮನ ಹೆಂಡ್ತಿ ನೋಡ್ರಿ. ಸೊ ಇವ್ರ ತಮ್ಮನ ಮದ್ವೆ ಐತಿ ಬಂದೀವಿ. ಇನ್ನ ಏನು ಫಂಕ್ಷನ್ ಸ್ಟಾರ್ಟ್ ಆಗಿದ್ದಿಲ್ಲ ಮದ್ವೆ, ಎಲ್ಲ ರೆಡಿ ಆಗಾಕತ್ತಿದ್ರು ಅತ್ ಮದುಮಕ್ಕಳು. ಸ್ಟೇಜ್ ಮೇಲೆ ಸುಮ್ಮ ಸಣ್ಣ ಮಕ್ಕಳೆಲ್ಲರೂ ಡಾನ್ಸ್ ಮಾಡಾಕತ್ತಿದ್ರು. ಹಾಗಾಗಿ ನಾನು ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೇನಿ.
ಈಗ ನೋಡ್ರಿ ಮದುಮಕ್ಳು ಇಬ್ಬರು ರೆಡಿಯಾಗಿ ಬಂದರು, ಇನ್ನೇನು ಸ್ಟೇಜ್ ಮೇಲೆ ಹೋಗ್ತಾರೆ. ಮತ್ತು ನಮ್ಮ ಪೂರ್ಣಿಮಕ್ಕನೂ ಬಂದ್ಲು ನೋಡ್ರಿ ಅಷ್ಟೊತ್ತಿಗೆ, ಬಿಜಾಪುರಿಂದ ಬಂದಾಳ ಅಕ್ಕ ಒಬ್ಬಾಕಿ. ಆಮೇಲೆ ನಾವು ಬಾಗಲಕೋಟೆಯಿಂದ ನಾವೆಲ್ಲರೂ ಹೋಗೀವಿ.
And now, ladies and gentlemen, Oppa Gangnam Style.
ಈಗ ನೋಡ್ರಿ ಅಕ್ಕಿ ಕಾಳು ಬಿದ್ದು ನಾವು ಅವರಿಬ್ಬರಿಗೂ ವಿಶ್ ಮಾಡ್ಬೇಕಂತೇಳಿ ಹೊಂಟೀವಿ ಎಲ್ಲರೂ. ಈಗ ನೋಡ್ರಿ ನಾವು ಬಂದು ಅವರಿಬ್ರಿಗೂ ವಿಶ್ ಮಾಡಿ ಫೋಟೋ ತೆಗೆಸ್ಕೊಳಕತ್ತೀವಿ. ಅಲ್ಲಿ ನಿಂತವ್ರ ಹತ್ರ ಮೊಬೈಲ್ ಕೊಟ್ಟಿದ್ವಿ ವಿಡಿಯೋ ಮಾಡ್ರಿ ಅಂತೇಳಿ. ಸೊ ಅವರು ಒಂದು ಸ್ವಲ್ಪ ಎಲ್ಲ ಈ ಥರ ಶೇಕ್ ಮಾಡ್ಯಾರ ನೋಡ್ರಿ. ಅಲ್ಲಿ ಯಾರು ಇರ್ತಾರಲ್ಲ ಅವ್ರ ಕೈಗೆ ಕೊಟ್ಟು ಹೋಗ್ಬೇಕಾಗ್ತದೆ, ನಾವಂತೂ ವಿಡಿಯೋ ಮಾಡಕ್ಕೆ ಬರಂಗಿಲ್ಲ. ಹಾಗಾಗಿ ಅವ್ರ ಕಡೆ ಕೊಟ್ಟಿದ್ದಕ್ಕೆ ಸ್ವಲ್ಪ ಶೇಕ್ ಮಾಡ್ಯಾರ.
ನೋಡ್ರಿ, ಮದುಮಕ್ಕಳು ಇಬ್ರು ಎಷ್ಟು ಮಸ್ತ್ ಕಾಣಕತ್ತಾರ, ಜೋಡಿನೂ ಅಷ್ಟೇ ಮಸ್ತ್ ಐತಿ. ನೀವು ಎಲ್ಲರೂ ಅವ್ರಿಬ್ರಿಗೂ ವಿಶ್ ಮಾಡ್ರಿ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ. ಈಗ ಅಕ್ಕಿ ಕಾಳ್ದು ಹಾಕಿ ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಬಂದೀವಿ ನೋಡ್ರಿ. ಊಟಕ್ಕೆ ಇಷ್ಟೆಲ್ಲ ವೆರೈಟಿ ಇತ್ತು ನೋಡ್ರಿ. ಬ್ಯಾಸ್ಗೆ ಅಂದಮೇಲೆ ಕಂಪಲ್ಸರಿ ಎಲ್ಲರೂ ಮೊಸರು, ಮಜ್ಜಿಗೆ, ಆಮೇಲೆ ಮೊಸರನ್ನ ಎಲ್ಲ ವೆರೈಟಿನೂ ಮಾಡಿರ್ತಾರೆ ತಂಪು ಅಂತ ಹೇಳಿ ಬ್ಯಾಸ್ಗಿಗೆ. ಸೊ ಇವರು ಎಲ್ಲನೂ ಮಾಡಿಸಿದ್ರು ನೋಡ್ರಿ. ಎರಡು ಮೂರು ಥರ ಭಾಜಿ, ಆಮೇಲೆ ಎರಡು ಥರ ಸ್ವೀಟ್, ಖಡಕ್ ರೊಟ್ಟಿ, ಚಪಾತಿ, ಬಜ್ಜಿ, ಉಪ್ಪಿನಕಾಯಿ, ಮೊಸರು, ಹಿಂಡಿ ಎಲ್ಲನೂ ವೆರೈಟಿ ಮಸ್ತ್ ಇತ್ತು ನೋಡ್ರಿ. ಅಡ್ಗೆನೂ ಅಷ್ಟೇ ಸೂಪರ್ ಇತ್ತು. ಇಲ್ಲಿ ನಮ್ಮ ಪೂರ್ಣಿಮಕ್ಕ ಒಂದು ಸಣ್ಣದು ಫ್ಯಾನ್ ತೊಗೊಂಬಂದಿದ್ಲು ನೋಡ್ರಿ. ಅದನ್ನ ಹಿಡ್ಕೊಂಡು ನನ್ನ ಮಗ ಅಂತೂ ಫುಲ್ ಆಟ ಆಡಿದ್ದೆ ಆಡಿದ್ ನೋಡ್ರಿ. ಸಾಯಂಕಾಲ ಮನೆಗೆ ಹೋಗುವವರೆಗೂ ಅವನು ಆಟ ಆಡ್ಕೋತೆ ಕೂತಾನ ಆ ಫ್ಯಾನ್ ಜೊತೆ. ಈಗ ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಊಟ ಅಂತೂ ಭಾರಿ ಮಸ್ತ್ ಇತ್ತು ನೋಡ್ರಿ. ನಾವಂತೂ ಎಲ್ಲರೂ ಊಟನ ಭಾಳ ಎಂಜಾಯ್ ಮಾಡ್ಕೋತ ಊಟ ಮಾಡೀವಿ. ನಮ್ಮ ಮಾಮಿನೂ ಬಂದು ಕುಂತ್ರು ನೋಡ್ರಿ ನಮ್ಮ ಜೊತೆನೆ. ನಾವು ಊಟ ಆಗಿ ಮನೆಗೆ ಹೋಗುತನ ಅವ್ರು ನಮ್ಮ ಜೊತೆನೇ ಕೂತಿದ್ರು ಅಂತ ಹೇಳ್ಬೋದು ನಮ್ಮ ಮಾಮಿ. ಅಲ್ಲಿ ಸ್ಟೇಜ್ ಕಡೆ ಅಂತೂ ಇರಲೇ ಇಲ್ಲ ಅವರು. ನಮ್ಮ ಜೊತೆ ಬಂದು ನಮ್ಗೆಲ್ಲರಿಗೆ ಊಟಕ್ಕೆ ತಾಟ್ ಹಚ್ಕೊಂಬಂದರು. ಅವ್ರೇನು ಊಟ ಮಾಡಲಿಲ್ಲ ರೀ, ಅವ್ರ ಫ್ಯಾಮ್ಲಿ ಜೊತೆ ಆಮ್ಯಾಗ ಊಟ ಮಾಡ್ತೀನಿ ಅಂದರು. ಸೊ ನಾವೆಲ್ಲರೂ ಈಗ ಊಟ ಮಾಡತ್ತೀವಿ.
ಎಲ್ಲೈತೆ ಫ್ಯಾನ್? ಫ್ಯಾನ್ ಎಲ್ಲೈತಿ? ಆಲ್ರೆಡಿ ಅಲ್ಲಿ.
ಇಲ್ಲಿ ನೋಡ್ರಿ ನಿಶಾಂಕ ಬಜ್ಜಿ ಆಮೇಲೆ ಮೊಸರು ತಿನ್ನಾಕತ್ತಿದ್ದ. ನಿಶಾಂಕ್ ಅಂದ್ರೆ ನಮ್ಮ ಮಾಮನ ಮಗ ನೋಡ್ರಿ ಇವನು. ನಮ್ಮ ಮಾಮಿ ಏನು ಕೂತಿದ್ರಲ್ಲ ಇಲ್ಲಿ, ಅವ್ರ ಮಗ ನೋಡ್ರಿ. ಬಜ್ಜಿ ಮೊಸರು ತಿನ್ಕೋತ ಕೂತಿದ್ದ. ನಮ್ಮ ಪಾಪು ಹೋಗಿ ಅವನಿಗೆ ತಿನ್ಸಾಕತ್ತಿದ್ದ. ಮತ್ತು ನಮ್ಮ ಪಾಪು ನೋಡ್ರಿ ಇಲ್ಲಿ ಡ್ರೆಸ್ ಚೇಂಜ್ ಮಾಡಿದೆ ಅವನಿಗೆ. ಬರುವಾಗ ಬೇರೆ ಡ್ರೆಸ್ ಹಾಕೊಂಬಂದಿದ್ದ. ಅದು ಶೆಕಿ ಭಾಳ ಆಗ್ತದೆ ಅಂತ ಹೇಳಿ ಬ್ಯಾಗ್ ಒಳಗೆ ಇನ್ನೊಂದು ಬಟ್ಟೆ ಇಟ್ಕೊಂಬಂದಿದ್ದೆ ನಾ ಡ್ರೆಸ್ ಅವನಿಗೆ, ಟಿ ಶರ್ಟ್ ಅದು. ಸೊ ಅದನ್ನು ಹಾಕಿ ನೋಡ್ರಿ. ಈಗ ಅವನಿಗೆ ಮೊಸರು ಹಚ್ಚಿ ಹಚ್ಚಿ ಅವನು ತಿನ್ನಾಕತ್ತಾನ. ಆಮೇಲೆ ನಿಶಾಂಕಗೂ ತಿನ್ಸ್ಕೋತ ಕೂತಾನ ನೋಡ್ರಿ. ಇನ್ನೇನು ಎಲ್ಲಾರ್ದು ಊಟ ಆಯಿತು. ನಮ್ಮ ಪಾಪುಗೂ ಅನ್ನ ಮೊಸರು ಮಾಡಿದ್ರು ಅಂತ ಹೇಳಿದ್ವಲ್ಲ, ಅದು ಊಟ ಮಾಡಿಸಿದ್ವಿ ಅವನಿಗೆ. ನಮ್ಮ ಮಾಮಿನೇ ಮಾಡಿಸಿದ್ರು ನನ್ನ ಮಗನಿಗೆ ಊಟ. ಸೊ ಊಟ ಎಲ್ಲಾರ್ದು ಆಯ್ತು. ಈಗ ಇನ್ನೇನು ಮನೆಗೆ ಹೋಗ್ತೀವಿ.
ತಿನ್ನು ತಿನ್ನಿಸು. ಅವನು ಅಂಜಿ ಬಿಟ್ಟ ಪಟಕನೆ.
ಮದ್ವೆ ಮುಗಿಸಿ ಎಲ್ಲರೂ ಊರಿಗೆ ಹೊಂಟಿವಿ ನೋಡ್ರಿ ವಾಪಸ್. ನಾವು ಬಾಗಲಕೋಟೆಗೆ ಹೋಗ್ತೀವಿ. ನಮ್ಮ ಪೂರ್ಣಿಮಾ ಅಕ್ಕ ಬಿಜಾಪುರಕ್ಕೆ ಹೋಗ್ತಾಳೆ.
ತೆಗಿನ್ ಬಾಯ್ಲೆ. ಬಾಯ್ ಮಾಡಪ್ಪ ಅಕ್ಕಾಗ.
ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡಲ್ಲ.
ಬಿಜಾಪುರಕ್ಕೆ ಹೊಂಟಾರವರು, ನಾವು ಈ ಕಡೆ ಬಾಗಲಕೋಟೆಗೆ.
ಬಾಯ್ ಕೀರ್ತಿ, ಬಾಯ್ ಅಕ್ಕ.
ಹೋಗ್ರಿ, ಸಾವಕಾಶ ಹೋಗ ಪೂರ್ಣಿಮಾ. ಬಾಯ್ ಈಗ, ಬಾಯ್ ಬಾಯ್
ಹ್ಞೂ
ನಾ ನಾ ಎಲ್ಲಿ ಹೋಗ್ಲಿ?
ಬಾಯ್.
ನಾ ಎಲ್ಲಿ ಹೋಗ್ಲಿ? ಬರ್ತೀರಿ ಪಾಪು, ಬರ್ರಿ.
ಮಾತಾ ಮಾತು ಬರಲ್ಲ.
ಈಗ ನೋಡ್ರಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಒಂದು ತಾಸನೇ ಹೋಗಿ ಬಾಗಲಕೋಟೆ ಮುಟ್ತೀವಿ ನಾವು. ಮತ್ತು ಇಲ್ಲಿ ಹಿಂದ್ಗಡೆ ಕೂತ್ ನೋಡ್ರಿ ಇಬ್ಬರು. ನಮ್ಮ ಪಾಪುನ ತೊಡಿ ಮ್ಯಾಗ ಮಲ್ಕೊಂಡ್ರೆ ಸಾಕು, ಅವನು ಚೈ ಬಡ್ದು ಮನಗಿಸ್ತಾನ. ನಮ್ಮ ತಂಗಿ ಅವನ ಜೊತೆ ಆಟ ಆಡ್ಕೋತ ಹಿಂದೆ ಕೂತಿದ್ಲು. ಮತ್ತು ನಾವು ಮುಂದ್ಗಡೆ ಕುಂತಿದ್ವಿ, ಅವ ಬಾ ಅಂದ್ರೆ ಮುಂದೆ ಬರಲ್ಲಾಗಿದ್ದ. ಮತ್ತು ಹೋಗುವಾಗ ಏನೈತಲ್ರಿ, ನಾವು ಮುಧೋಳಕ್ಕೆ ಹೋಗುವಾಗ ಮತ್ತು ಬರುವಾಗ ನಮ್ಗೆ ಕಲಾದ್ಗಿ ಹತ್ತದ. ಕಲಾದ್ಗಿ ಒಳಗೆ ಫೇಮಸ್ ಹಣ್ಣುಗಳು ಸಿಗ್ತಾವೆ ನೋಡ್ರಿ. ಪೇರು, ಆಮೇಲೆ ದಾಳಂಬ್ರಿ ಮಸ್ತ್ ಸಿಗ್ತಾವೆ ರೀ. ಚಿಕ್ಕು ಎಲ್ಲ ಭಾಳ ಸ್ವೀಟ್ ಇರ್ತಾವೆ ನೋಡ್ರಿ. ಇಲ್ಲಿ ಪೇರು ಹಣ್ಣೆ ಬೇರೆ ಇರ್ತಾವೆ, ಕಲಾದ್ಗಿ ಫೇಮಸ್ ರೀ ಇವು ಪೇರು ಹಣ್ಣು. ಹಾಗಾಗಿ ನಾವು ಒಂದೊಂದು ಬುಟ್ಟಿ ತೊಗೊಂಡ್ವಿ. ಅಲ್ಲಿ ದಾಳಂಬ್ರಿ ಆಯಿತು, ಮತ್ತು ಪೇರು ನಮ್ಮ ಆಂಟಿ ಪಪಾಯ ತೊಗೊಂಡ್ರು. ಸೊ ಎಲ್ಲ ತೊಗೊಂಡು ವಾಪಸ್ ಮನೆಗೆ ಬಂದೀವಿ ನೋಡ್ರಿ. ಮನೆಗೆ ಬಂದು ನಮಗೆ ಇಳಿಸಿ ನಮ್ಮ ಆಂಟಿ ವಾಪಸ್ ಅವ್ರ ಮನೆಗೆ ಹೋದರು.
ನೋಡ್ರಿ, ನಾವು ಈಗ ಬಂದೀವಿ ನೋಡ್ರಿ ಮನೆಗೆ. ನಾವು ಒಳಗೆ ಹೋಗಿಲ್ಲ, ಬಿಸಿಲರಿ ಭಾಳ ಐತಿ. ಹೈರಾಣ ಹೈರಾಣ ಬಿಸಿಲಾಗ ಮದ್ವೆ ಮಾಡಿ ಬರೋದಂದ್ರೆ.
ಮಾಮ
ಹಾಂ, ಮಾಮ ಹೋದ್ರು.
ಮಾಮ.
ಫ್ರೆಂಡ್ಸ್ ನೋಡ್ರಿ, ಈಗ ಬಂದೀವಿ ನಾವು ಮನೆಗೆ. ಮದ್ವೆ ಮುಗಿಸ್ಕೊಂಡು ಮುಧೋಳಕ್ಕೆ ಹೋಗಿದ್ವಿ. ಬಿಸಿಲಾಗ ಎಲ್ಲಿ ಹೋಗಾಕು ಅಲ್ಲೇ ಅನಿಸ್ತದ, ಬಟ್ ಏನು ಮಾಡೋದ್ರಿ, ರಿಲೇ ರಿಲೇಷನ್ ಮದ್ವೆ ಇರ್ತದಲ್ಲ, ಬಿಡಾಕೆ ಬರಲ್ಲ. ಅವ್ರ ಮನೆಗೆ ಬಂದು ಕಾರ್ಡ್ ಕೊಟ್ಟು ಹೋಗಿದ್ರು ನಮ್ಗೆ. ಸೊ ನಾ ಅಲ್ಲಿಂದ ಮದ್ವೆ ಸಲಗೆ ಬಂದೀನಿ. ಈಗ ಮತ್ತು ನಾಡ್ದು ಮತ್ತೊಂದು ಫಂಕ್ಷನ್ ಐತೆ ನೋಡ್ರಿ. ಬರೀ ಫಂಕ್ಷನ್ ಫಂಕ್ಷನ್. ಈಗ ಬ್ಯಾಸ್ಗೆಗೆ ಅಂತೂ ಎಲ್ಲಿ ಹೊರಗೆ ಹೋಗಕ್ಕೆ ಒಲ್ಲ ಅನ್ನಿಸ್ತದ. ಈಗ ಮದ್ವೆ ಮುಗಿಸ್ಕೊಂಬಂದೀವಿ, ಚಲೋ ಐತೆ ನೋಡ್ರಿ ಮದ್ವೆ. ಒಳಗಿಂದ ರೀ ಅಂದ್ರೆ ಮಗಳಿಗೆ ತಮ್ಮ ಕೊಟ್ಟಾರ, ಒಳಗಿಂದ ಸಂಬಂಧನೇ ಮದ್ವೆ ಏನೈತ್ಲ ಅವ್ರದ್ದು. ನಮ್ಮ ಮಾಮಿ ನಾಗಳೆ ತೋರಿಸಿದಲ್ಲ ನಿಮಗೆ ವಿಡಿಯೋ ಒಳಗೆ, ಅವರು ತಮ್ಮನ ಮದ್ವೆ ನೋಡ್ರಿ. ನಮ್ಮ ಮಾಮಿಗೆ ತಮ್ಮ ಆಗ್ಬೇಕು ಅವರು, ಕಾಕನ ಮಗ. ಸೊ ಅವ್ರದ್ದು ಮದ್ವೆಗೆ ಹೋಗಿದ್ವಿ, ಹೋಗಿ ಬಂದ್ವಿ. ಚಲೋ ಆಯ್ತು ನೋಡ್ರಿ ಮದ್ವೆ ಎಲ್ಲ. ನಮ್ಮ ಆಂಟಿ ಏನು ಬಂದಿದ್ರಲ್ಲ, ನಮ್ಮ ಪೂರ್ಣಿಮಕ್ಕವ್ರ ಮಮ್ಮಿ ಅವರು ನಮಗೆ ಬಿಟ್ಟು ಹೋದ್ರಿ ಅವ್ರ ಮನೆಗೆ. ಸೊ ಈಗ ನೋಡ್ರಿ ಹೊರಗೆ ಬಂದು ವಿಡಿಯೋ ಎಂಡ್ ಮಾಡ್ಬೇಕಂತ ಬಂದೀನಿ. ಒಳಗೆ ಯಾಕೆ ಎಂಡ್ ಮಾಡಲ್ಲ ಅಂದ್ರೆ ನಾ ಅಲ್ಲಿ ಫುಲ್ ಗದ್ಲ ಇರ್ತದೆ ರೀ. ನಮ್ಮ ನನ್ನ ಮಗ ಫುಲ್ ಗದ್ಲ ದಾಂಧಲಿ ಎಬ್ಬಿಸ್ಬಿಟ್ಟಿರ್ತಾನೆ. ಹಂಗಾಗಿ ಹೊರಗೆ ಬಂದು ಎಂಡ್ ಮಾಡ್ತೀನಿ, ಹೊರಗೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ನಾನು. ಈಗ ಒಳಗೆ ಫುಲ್ ಹಾಡ ಹಚ್ಚಿ ಡಾನ್ಸ್ ಮಾಡಕತ್ತಾರ ಅವರು. ನಮ್ಮ ಪಾಪೋದು ಫುಲ್ ದಾಂಧಲಿ ಎಬ್ಬಿಸ್ಬಿಟ್ಟಾನ್ರಿ ಒಳಗೆ, ಅದಕ್ಕಂತೇಳಿ ಹೊರಗೆ ಬಂದೆ. ಸೊ ಫ್ರೆಂಡ್ಸ್ ನೋಡ್ರಿ ನೋಡಿದ್ರಲ್ಲ ಇವತ್ತಿನ ದಿನ ಏನೇನು ಆಯ್ತು ಅನ್ನೋದು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ನೋಡ್ರಿ, ಈಗ ಬರೀ ಮದ್ವೆ ವಿಡಿಯೋಸೇ ಹಾಕಾಕತ್ತೀನಿ. ಏನು ಮಾಡೋದ್ರಿ, ಡೈಲಿ ವ್ಲಾಗ್ ಹಾಕೋಕ್ಕೆ ಆಗಕತ್ತಿಲ್ಲ. ಮದ್ವೆ ಮನ್ಯಾಗ ಮದ್ವಿನೇ ಇರ ಅದಾವ, ಹಾಗಾಗಿ ಡೈಲಿ ವ್ಲಾಗ್ ಮಾಡೋಕೆ ಆಗಕತ್ತಿಲ್ಲ. ಈ ನಮ್ಮ ಪವನ್ ಮೈದ್ನ ಏನದಾರಲ್ಲ, ನಮ್ಮ ಪವನ್ ದಾಜಿಯವ್ರದ್ದು, ಅವ್ರ ಮದ್ವೆ ವಿಡಿಯೋಸ್ ಎಲ್ಲ ಭಾಳ ಚಂದ ಅದಾವ ರೀ. ಬಟ್ ಅವು ಒಳಕಲ್ ಪೂಜೆದು ನನ್ನ ಹತ್ರ ವಿಡಿಯೋ ಇಲ್ಲ, ಹಾಗಾಗಿ ಇಷ್ಟು ಲೇಟ್ ಆಗಾಕತ್ತಾವ. ಈ ವಿಡಿಯೋಗ್ರಾಫರ್ ಒಂದಿಷ್ಟು ವಿಡಿಯೋ ಕೊಡನ್ನ ಅವಾಗ ಕಂಟಿನ್ಯೂ ವಿಡಿಯೋಸ್ ಎಲ್ಲ ಹಾಕ್ತೀನಿ, ಅವು ಮಸ್ತ್ ಅದಾವ ರೀ. ಸೊ ಅಲ್ಲಿ ತನಕ ಎಲ್ಲರೂ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮಾಡಿರಿ, ಮಾಡ್ಕೋರಿ, ಮತ್ತು ಕಾಯಿರಿ ಎಲ್ಲರೂ ವಿಡಿಯೋ ಸಲುವಾಗಿ. ಭಾಳ ಇಂಟ್ರೆಸ್ಟಿಂಗ್ ಅದ ವಿಡಿಯೋ ಅಂತ ಹೇಳ್ಬೋದು. ಸೊ ನೋಡೋಣ್ರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಕತ್ತರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನು ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching, bye.